ಯಾರೂ ಇಲ್ಲದ ಕಾರಣ ನಾನು ಒಬ್ಬನೇ ವಿಡಿಯೋ ಮಾಡಕತ್ತೀನಿ. ಇವತ್ತೊಂದು ಜೇನು ಸಿಕ್ತಿ ಡ್ರಮ್ಮಲ್ಲಿತ್ತು, ಈಗ ಸೆಟ್ಟಿಂಗ್ ಮಾಡಕತ್ತೀನಿ. ರಾಣಿ ಹುಳ ಬಂದುಬಿಟ್ಟು ನಾನು ಕಾಣ್ತೀನೋ ಇಲ್ಲೋ ಗೊತ್ತಿಲ್ಲ, ಸೊ ದೂರ ಇಟ್ಕೋತೀನಿ. ಈ ರಾಣಿ ಜೇನು ಏನೈತಲ್ಲ ಇದ್ರೊಳಗೆ ಹಾಕಿ ನಾನು ಈಗ ಅದ್ರೊಳಗೆ ಸೆಟ್ಟಿಂಗ್ ಆಗತೈತಿ. ಈ ರಾಣಿ ಜೇನು ಅದ್ರೊಳಗೆ ಲಾಕ್ ಮಾಡೀನಿ, ಬಂದಿ ಮಾಡೀನಿ. ಈಗೆಲ್ಲ ಹುಳ ಏನು ಮಾಡ್ತಾವೆ, ರಾಣಿ ಹತ್ರ ಬರ್ತಾವೆ ಕಂಪಲ್ಸರಿ. ಈಗ ಅವು ಸೆಟ್ಟಿಂಗ್ ಆಗ್ತಾವೆ ಬಾಕ್ಸಿಗೆ. ಒಂದು ಹಾಫ್ ಆ್ಯನ್ ಅವರ್ ಬೇಕು ಟೋಟಲ್ ಸೆಟ್ಟಿಂಗ್ ಆಗಬೇಕಂದ್ರೆ. ಜೂನ್ ಜುಲೈದಾಗ ಮೊಟ್ಟೆ ಇಡೋಕೆ ಪ್ಲ್ಯಾನ್ ಮಾಡುತ್ತದು. ಈಗ ಇದಕ್ಕೇನು ನನಗೆ ಗೂಡು ಸಿಕ್ಕಿಲ್ಲ, ಏನೋ ಡಿವೈಡ್ ಆಗಿದ್ದು ಒಂದು ಕುಟುಂಬ ನನಗೆ ಸಿಕ್ಕಿದೆ ಇವಾಗ. ಈ ಥರ ಒಂದು ಸೆಟ್ಟಿಂಗ್ ಮಾಡ್ಬೋದು ಬಾಕ್ಸಿಗೆ. ಎಷ್ಟು ಸ್ಪೀಡ್ ಅವು ಎಲ್ಲ ನೊಣಗಳು ರಾಣಿ ಜೇನನ್ನು ಹುಡುಕ್ತಾವೆ, ರಾಣಿ ಹುಳನ ಎಲ್ಲ. ಅದ್ರೊಳಗಡೆ ಇನ್ನೂ ಇದಾವೆ ಹುಳ, ಹಂಗೆ ಬರ್ತಾ ಇದಾವೆ, ಇದ್ರಾಗ ಶಿಫ್ಟ್ ಆಗ್ತಾ ಇದಾವು ಕಂಪಲ್ಸರಿ ಅಷ್ಟು ನೋಡ್ಬೋದು ನೀವು. ಆಮೇಲೆ ಏನು ಮಾಡ್ತೀನಿ, ಇದನ್ನು ಕ್ಲೋಸ್ ಮಾಡಿಬಿಟ್ಟು ಅಷ್ಟು ಒಳಗಡೆ ಹೋದ್ಮೇಲೆ ಆಮೇಲೆ ಈ ಪೆಟ್ಟಿಗೆನ ಓಪನ್ ಮಾಡಿ ಸ್ವಲ್ಪ ಓಪನ್ ಮಾಡಿಬಿಟ್ರೆ ಅದು ರಿಟರ್ನ್ ಹುಳ ಅದ್ರೊಳಗೆ ಸೇರ್ಕೊಂಡ್ಬಿಡುತ್ತೆ. ಸೇರ್ಕೊಂಡ್ಮೇಲೆ ತನ್ನ ಕುಟುಂಬ ರಕ್ಷಣೆಗೆ ತಾನು ಗೂಡು ಕಟ್ಟೋದು ಈ ಸೈನಿಕ ಹುಳ ಮತ್ತು ಎಲ್ಲ ಅವು ತಮ್ಮ ಕಾರ್ಯವನ್ನು ತಾವು ಸ್ಟಾರ್ಟ್ ಮಾಡ್ತಾವೆ. ಆದ್ರೆ ಪರಾಗಸ್ಪರ್ಶ ಇದ್ದಲ್ಲೇ ಸ್ವಲ್ಪ ಸೆಟ್ ಮಾಡ್ಬೇಕು ಈಗ, ಯಾಕಂದ್ರೆ ಇದಕ್ಕೆ ಏನೂ ತಟ್ಟಿ ಇಲ್ಲ, ಹಂಗಾಗಿ ಇದಕ್ಕೆ ಸೆಟ್ಟಿಂಗ್ ಮಾಡ್ಬೇಕು.